ಗೌಡ್ರು ಕಾಣವಲ್ರಲ್ರಿ, ಎಲ್ಲಿ ಹೋಗ್ಯಾರ?
ಆ ನಮ್ ನಾಗ್ಯಾಗ ಆರಾಮಿಲ್ಲಂತಪ್ಪ, ಏನೋ ಮೈ ಕೈ ನೋವಾಗೈತಂತ, ಜ್ವರ ಬಂದಾವಂತ, ಬಂದ ಇಲ್ಲ.
ಮೊಣಕಾಲು ಹಿಡಿತಾವಂತ ಹೇಳ್ತೀವಲ್ಲ, ಹಂಗ ಕೀಲ್ದಾಗ ಅಷ್ಟ ಬ್ಯಾನ್ ಬಂದಂಗ ಆಕೈತಿದು.
ಹೌದ್ರಿ.
ಆದ್ರ ಇದು ಮುಂದೆ ಎಲ್ಲಿಗೆ ಹೋಗ್ತೈತಪ್ಪ ಅಂದ್ರೆ ಮನುಷ್ಯನ ಪುರುಷೋತ್ತನ ಕಿತ್ಕೊಂಡು ಹೋಗ್ಬಿಡ್ತೈತಪ್ಪ. ಅದಕ್ಕೆ ಎಚ್ಚರಿಕೆ ವಹಿಸ್ಬೇಕು. ಒಂದ್ ವೇಳೆ ಹೆಣ್ಮಕ್ಳಾಗಿದ್ದರಿ ಅಂದ
ಹ್ಮ್ ಒಳ್ಳೆ ಪ್ರಶ್ನೆ.
ಅಲ್ಲ ಅಂದ್ರ ಅದ್ರ ಏನ್ ಫರ್ಕ್ ಐತಪ್ಪ? ಅಲ್ಲಿ ಇಲ್ಲಿ ಗಬ್ಬಿದ್ದದ ಆಕಳ ಮತ್ತು ಎಮ್ಮಿ ಗರ್ಭಪಾತ ಆಗತ್ತಂದ್ರ ಮತ್ತೆ ಮನುಷ್ಯರಿಗೂ ಹಂಗ ಆಕೈತ ಬಸಣ್ಣ.
ರೈತ ಬಾಂಧವರಿ, ವಾರದ ಬಸಣ್ಣನ ದಾರಿ ಕಾಯಕತ್ತಿರಲ್ಲ ನೋಡ್ರಿ, ಬಸಣ್ಣ ಮತ್ತು ಗೌಡ್ರು ಹೊಸ ವಿಷಯ ತಗೊಂಡು ಬಂದ ಬಿಟ್ರು.
ಏಳು ಸುತ್ತಿನ ಕೋಟೆ ಅದರೊಳು ಬಂದು ನಿಂತನ ಬಸವ, ಬಸವಕ ಬಸವೆನಿರೇ, ಆ ಬಸವನ ಪಾದಕ ಶರಣೆ ನೀರೇ. ಗೌಡ್ರ ಗೌಡ್ರ.
ಯಾರು ಬಸಣ್ಣೇನು? ಬಸಣ್ಣ ಬಾರ್ಪಾ.
ಹಾ ಹೌದ್ರಿ ಗೌಡ್ಶೇನಿ, ನಾನ ರೀ ಬಸಣ್ಣ ಬಂದಿದ್ದೆ. ಯಾಕೆ ಗೌಡ್ರು ಕಾಣವಲ್ರಲ್ರಿ, ಎಲ್ಲಿ ಹೋಗ್ಯಾರ?
ಆ ನಮ್ ನಾಗ್ಯಾಗ ಆರಾಮಿಲ್ಲಂತಪ್ಪ, ಏನೋ ಮೈ ಕೈ ನೋವಾಗೈತಂತ, ಜ್ವರ ಬಂದಾವಂತ, ಬಂದ ಇಲ್ಲ ಮೂರ್ ದಿನ ಆತು. ತಿಲ್ದಾಗ ಅದಾರ.
ಅಂದ್ರ ಗೌಡ್ರ
ಗೌಡ್ರ ಕಸ ಹೊಡ್ಯಾಕತ್ತಾರಪ್ಪ.
ಆತ್ ಬಿಡ್ರಿ, ಅದೇನು ಅಂತಾರಲ್ಲ, ದನ ದನ ಕಾಯವಂಗ ಬಿಟ್ರು ಆ ದನದ ಮಾಲಕರಿಗೆ ಏನು ಬಿಡುಗಡೆ ಇಲ್ಲ ಅಂತಾರಲ್ಲ, ಹಂಗ ಆದಂಗ ಆತಿದು. ಗೌಡ್ಶೇನಿ ಒಂದಿಟ್ಟು ಗೌಡ್ರನ್ನ ಒಂದಿಟ್ಟು ಕರಿತೀರಿ ಹಂಗಾರ?
ಹ್ಞೂನ್ಪ, ಕರಿತೀನಿ ಕುಂದ್ರ.
ಹ್ಮ್ ನಮಸ್ಕಾರ ರೀ ಗೌಡ್ರ, ನಮಸ್ಕಾರ.
ಏನು ಬಸಣ್ಣ ಈಗ ಬಂದಿ? ಬಾ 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 ಬಾ.
ಯಾಕ್ರಿ ಗೌಡ್ರ ದಮ್ಮ ಹತ್ತೈತಲ್ಲ ಏನು?
ಏನ್ ಬಸಣ್ಣ, ನಾನೇ ಕಸ ಹೊಡ್ಯಾಕತ್ತಿದ್ದೆ, ಎಲ್ಲ ಸ್ವಚ್ಛ ಮಾಡಕತ್ತಿದ್ದೆ. ಯಾಕಂದ್ರೆ ನಮ್ಮ ನಾಗೆ ಬಂದೇ ಇಲ್ಲ, ಮೂರ್ ದಿವಸ ಆತ ಅವನು. ಏನು ಮೈ ಕೈ ನೋವು ಅಂತಾನೆ, ಮಂಡಿ ನೋವು ಅಂತಾನೆ, ಜ್ವರ ಬರ್ತಾವಂತಾನೆ. ಹಿಂಗಾಗಿ ನಾಂದ ಬಂದ್ಬಿಡತ್ತಪ್ಪ ಪಾಳೆ.
ಆತ್ರಿ, ಮತ್ತೆ ಮತ್ತೆ ಬಿಡುಗಡೆ ಇಲ್ಲ ಇಲ್ರಿ, ದನ ಸಾಕಿ ಬಂದಾಗ ಮತ್ತೆ ನಾವು ಅಂಬಿಡುದು ಮಾಡೇಬೇಕಾಗತ್ರಿ.
ಹೌದು ಬಸಣ್ಣ. ಮತ್ತೆ
ಅಲ್ಲ ಅಂದ್ರ ಅವಂಗ ಇಷ್ಟು ಹರೇದ ವಯಸ್ಸಿನ ಅವ. ಆಮ್ಯಾಕ ಇನ್ನೊಂದು ಕೇಳ್ಬೇಕಾಯ್ತ್ರಿ ಗೌಡ್ರ.
ಏನ್ ಬಸಣ್ಣ?
ನಿಮ್ಮ ದನ ಯಾವಾರ ಹಿಂದೆ ಈಗ ಒಂದ್ ಎರಡ್ ಮೂರು ತಿಂಗಳ ಹಿಂದ ಕಂದನ ಹಾಕಿದ್ವನು?
ಏ ಹಾಕಿದ್ವಲ್ ಬಸಣ್ಣ, ಎರಡು ಆಕಳ ಕಂದನ್ ಹಾಕಿದ್ವು. ಅವನ ನಾಗೇನೆ ಸ್ವಲ್ಪ ಅದು ಮಾಸ ಬಿದ್ದಿರ್ಲಿಲ್ಲ, ಅದನ್ನ ಸ್ವಲ್ಪ ಸ್ವಲ್ಪ ತೆಗದ.
ಹ್ಞೂ ಗೌಡ್ರ ನಿಮ್ಗೆ ಹೇಳ್ರೆ, ಇದ ನೋಡ್ರಿ, ಇದ ವಿಷಯ. ಈಗ ಏನಾರ ನಾಗ್ಯಾಗ ಆರಾಮಿಲ್ಲ ಅಂತ ಅಂದ್ರಲ್ಲ, ದನದಿಂದ ಅವಂಗ ಮನುಷ್ಯಾಗ ಒಂದ್ ಜಡ್ ಬಂದೈತ್ ನೋಡ್ರಿ.
ಹೋಗಾನೇನ ಎಲ್ಲ ಎಷ್ಟು ವರ್ಷ ಅಥವಾ ಮಾಡಕತ್ತಿ ನೀನ್ ದಾನ್ಲಿಂದ ಬರ್ತದೆ.
ಇಲ್ರಿ ಗೌಡ್ರ, ನಾನು ಈ ಮೊನ್ನೆ ಹೋಗಿದ್ನಲ್ಲ ಧಾರವಾಡಕ್ಕ, ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ದನದ ದವಾಖಾನಿಗೆ ಹೋಗಿ ಇದ ವಿಷಯನ ನಾ ಡಾಕ್ಟರ್ ಸಾಹೇಬ್ರ ಕೊಟ್ಟು ಮಾತಾಡಿ ಬಂದೀನಿ.
ಹೌದಾ?
ಅದನ್ನ ಅವ್ರು ಬಿಡಿಸಿ ಹೇಳಿದ್ರಿ ನಿಮ್ಗ.
ಏ ಮತ್ ನಮ್ಗಷ್ಟು ಹೇಳಂಗಾರ
ಹೇಳ್ತೀನಿ ಗೌಡ್ರ. ಅದೇನಂದ್ರಿ, ದನದಾಗ ಏನಾರ ಈಗ ಒಂದ್ ಏಳೆಂಟು ತಿಂಗಳ, ಆರು ತಿಂಗಳ, ಏಳು ತಿಂಗಳ, ಎಂಟು ತಿಂಗಳ ಹಿಂಗ ಗಬ್ಬಾಗಿದ್ವು ಅಂದ್ರ ಒಮ್ಮಿಂದ ಒಮ್ಮೆಲೆ ಕಂದನ್ನ ಹಾಕ್ತಾವಂತ್ರಿ.
ಹಾ ಹಾ
ಅಂದ್ರೆ ಅದೇನು ಗರ್ಭಪಾತ ಆಗೋದು ಅಂತೇನು ಹೇಳ್ತಾರಲ್ಲ, ಹಂಗ ಗರ್ಭಪಾತ ಆತು ಅಂತಂದ್ರ ಆಮೇಲೆ ಮಾಸ ಸರಿಯಾಗಿ ಬೀಳಲಿಲ್ಲ ಅಂದ್ರ ಅವರು ಅದಕ್ಕೊಂದು ರೋಗದ ಲಕ್ಷಣ ಅದು ಅಂತ ಹೇಳಿದ್ರೇನ್ರಿ.
ಹ್ಮ್ ಹ್ಮ್ ಹೌದನೇ?
ಆ ರೋಗಕ್ಕೆ ಅವರು ಸಾಂಸರ್ಗಿಕ ಕಂದು ಹಾಕುವ ರೋಗ, ಗರ್ಭಪಾತ ರೋಗ ಅಂತ ಹೇಳಿದ್ರೇನ್ರಿ.
ಹ್ಮ್ ಹ್ಮ್ ಹ್ಮ್.
ನಾ ಅಂದೆ, ಹಂಗಾರೆ ಇದು ರೋಗನ ಒಂದಿಟ್ಟು ಬಿಡಿಬಿಡಿಸಿ ಹೇಳ್ಬಿಡ್ರಿ ನಮಗೆ, ಮತ್ತು ದನಕ್ಕೆ ಹೆಂಗೆ ಬರ್ತೈತಿ ಏನು ಅಂತ ಎಲ್ಲ ಕೇಳಕ್ಕೆ ಚಾಲು ಮಾಡಿದೇನ್ರಿ.
ಏ ಹೌದು ಬಸಣ್ಣ, ಮತ್ತು ಮುಖ್ಯವಾದದ್ದೇ ಇದು.
ಹಾಂ ರೀ. ಅವ್ರು ಏನಂದ್ರು ನೋಡಪ್ಪ, ಈ ರೋಗದ ಕ್ರಿಮಿ ಒಂದು ಬ್ರುಸೆಲ್ಲಾ ಅಬಾರ್ಟಸ್ ಅನ್ನುವಂಥದ್ದು ಒಂದು ಬ್ಯಾಕ್ಟೀರಿಯಾ ಅಂತ್ರಿ, ಸೂಕ್ಷ್ಮ ಜೀವಾಣು ಅಂತ್ರಿ ಅದೇನ.
ಹಾ ಹಾ ಹಾ
ಅದು ಏನು ಮಾಡ್ತೈತಂತ್ರಿ, ಒಮ್ಮೆ ಈಗ ನೋಡಿ, ಈಗ ಒಂದು ಕಂದನ ಹಾಕ್ತಿಲ್ರಿ, ಮೊನ್ನೆ ಒಂದು ಎರಡು ಆಕಳ ಕಂದನ ಹಾಕಿ ಬಂದಿರಲ್ಲ, ಮಾಸ ಬಿದ್ದಿರ್ಲಿಲ್ಲ, ಆಮೇಲೆ ಹೊಲಸು ಏನು ಹೊರಗೆ ಬಿದ್ದಿತ್ತಲ್ಲ ಅದ್ರಾಗೆಲ್ಲ ಕ್ರಿಮಿ ಇರ್ತಾವಂತ್ರಿ.
ಹೌದು ಬಸಣ್ಣ. ಹಾ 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 ಹಾ
ಆಮೇಲೆ ಅದನ್ನ ಯಾರು ಮುಟ್ತಾರ ಅಂದ್ರೆ ನೋಡ್ರಿ, ಈಗ ದನದ ಊಟ ಆಟ ಆಡೋರಿಗೆ ನಮ್ಮ ನಾಗೆ ಆಗವಲ್ಲಕ್ಕ, ಇಲ್ಲ ನಾವು ರೈತರಾಗಲ್ವಕ್ಕ, ಇಲ್ಲ ಹೈನುಗಾರರು ಗೌಳ್ಯಾರಾಕರ, ಇಲ್ಲ ದನದ ದವಾಖಾನೆ ಕೆಲಸ ಮಾಡೋರು ಡಾಕ್ಟರು, ಇವರೆಲ್ಲರೂ ಏನ್ ಮಾಡ್ಬಿಡ್ತಾರ ಅಂಥದನ್ನ ಒಂದ್ ವೇಳೆ ಸರಿಯಾಗಿ ನಾವು ಕೈಗೆ ಒಂದು ಅದೇನೋ ಕವಚ ಅಂತ, ಅದೇನೋ ಗ್ಲೌಸ್ ಅಂತ, ಅದನ್ನೇನೋ ಹಾಕೊಳ್ಳಾರ್ದನ್ನ ಮುಟ್ಟಿದ್ವಿ, ಬರೀ ಕೈಲಿ ಮುಟ್ಟಿದ್ವಿ ಅಂತಂದ್ರ ಆ ಮಾಸ, ಮಾಸದಾಗಿನ ಹೊಲಸು, ಅದ್ರಾಗಿನ ಕ್ರಿಮಿ ಏನಾಕ್ಕವಂತಂದ್ರೆ ಕೈಯಾಗ ಚರ್ಮದ ಮುಖಾಂತರ ಒಳಗೆ ಹೊಕ್ಕವಂತ ಮನುಷ್ಯರಿಗೆ.
ಹ್ಮ್ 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 ಅಲ್ಲೇ ಹಂಗ ನಾಗ್ಯಾಗ ಹಂಗಾಗೈತೆ ಮತ್ತೆ.
ಹಾ, ಹಂಗಾಗಿ ಆ ಮನುಷ್ಯರಿಗೆ ಈ ರೋಗ ಬರ್ತೈತಂತ್ರಿ.
ಹ್ಮ್
ಆಮ್ಯಾಕ ಅದ ಮಾಸ ಅದ ಬಿದ್ದದ್ದು ಏನಾದ್ ಸತ್ತದ ಕರ ಏನ್ ಇರ್ತೈತಲ್ರಿ, ನಾವ್ ಏನ್ ಮಾಡ್ಬಿಡ್ತೀವ್ರಿ ರೈತರು, ಎಲ್ ಬೇಕಲ್ಲಿ ಒಗದ್ ಬಿಡ್ತೀವಲ್ಲ, ಹಂಗ್ ಒಗದಾಗ ಏನಾಗುತ್ತಂದ್ರೆ ಆ ಕ್ರಿಮಿ ಸಹಿತ ಅದ್ರ ಗುಂಟನ ಇರ್ತಾವಂತ್ರಿ.
ಹ್ಮ್ ಹೌದು ಬಸಣ್ಣ. ಹ್ಮ್ ಹ್ಮ್
ಅಂತ ಏನಾರ ನೀರು ಅದು ನೀರಿನಾಗ ಮಿಕ್ಸ್ ಆಗಿತ್ತಂದ್ರ, ಕೂಡಿತ್ತಂದ್ರ, ಆಹಾರದಾಗ ಅದು ಕೂಡಿತ್ತಂದ್ರ, ಅಂತ ಅದನ್ನ ಇನ್ನೊಂದ್ ದನ ತಿಂತು ಅಂತಂದ್ರ ಆ ದನಕ್ಕೂ ಈ ರೋಗ ಬರ್ತೈತಂತ್ರಿ.
ಹ್ಮ್ ಹ್ಮ್ ಏ ಬಸಣ್ಣ, ಭಾರಿ ಆಯ್ತಲ್ಲ ಮತ್ತೆ ಇದು.
ಅಮ್ ಹ್ಞೂನ್ರಿ ಗೌಡ್ರ, ನಾ ಕೇಳಿದೆ ಆಮೇಲೆ, ಮತ್ತೆ ಇವು ಎಲ್ಲಾ ದನಕ್ಕೂ ಬರ್ತೈತನ್ರಿ ಹೆಂಗ್ರಿ ಅಂತ ಕೇಳಿಬಿಟ್ಟೇನ್ರಿ.
ಹ್ಮ್
ಅದಕ್ಕೆ ಅವ್ರಂದ್ರು, ನೋಡ್ ಬಸಣ್ಣ, ಇದು ಹೆಂಗಂದ್ರೆ ಸೃಷ್ಟಿದು ಒಂದು ವಿಚಿತ್ರ ಐತಿ, ಒಂದೊಂದು ರೋಗ ಒಂದೊಂದು ನಮನಿ. ಈಗ ನೋಡ, ಚಪ್ಪಿ ಬ್ಯಾನಿ ಅಂದ್ಕೊಳ್ಳೆ ನಮ್ಮ ತಲೆಗೆ ಏನ್ ಬರ್ತೈತಪ್ಪ, ಅಗ್ರಿ ದುಂಡ್ ದುಂಡನು ಹೋರಿ ಅಂತಕ ಬರ್ತೈತಿ ಇದು ರೋಗ ಅನ್ನೋದು ಒಂದು ಗೊತ್ತೈತಿ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಗಂಟಲು ಬ್ಯಾನಿ ಅಂದ್ಕೊಳ್ಳೆ ಎಮ್ಮೆ, ಯಾವ್ದೋ ವಯಸ್ಸಿನ ಇರಲಿ ಎಲ್ಲದಕ್ಕೂ ಬರ್ತೈತಿ.
ಹ್ಮ್
ಚಪ್ಪಿ ಬ್ಯಾನಿ ಸಣ್ಣ ವಯಸ್ಸಿನಾಗನ ಬರೋದು ಭಾಳ, ಆದ್ರೆ ಗಂಟಲು ಬ್ಯಾನಿ ಯಾವ ಬೇಕಾದ ವಯಸ್ಸಿನ ಎಮ್ಮಿಗೆ ಬರ್ತೈತಿ ಅದು.
ಹ್ಮ್ ಹ್ಮ್ ಹ್ಮ್
ಹಂಗೆ ಈ ಏನ್ ರೋಗ ಐತಿ ಇದಕ್ಕೆ ಕಂದು ಹಾಕು ರೋಗ ಅಂತ ಏನ್ ಹೇಳ್ತಾರಲ್ಲ, ಬ್ರುಸಲೋಸಿಸ್ ಅಂತ ಹೇಳಿ, ಇದು ಏನಪ್ಪಾ ಅಂದ್ರೆ ಗಬ್ಬಿದ್ದದ ಆಕಳಿಗೆ, ಎಮ್ಮಿಗೆ, ಕುರಿಗೆ, ಆಡಿಗೆ, ಹಂದಿಗೆ ಬರ್ತೈತಂತೆ.
ಹ್ಮ್
ಮತ್ ನಾಯಿಗೆ ಸಹಿತ ಬರ್ತೈತಂತ ನೋಡ್ರಿ ಇದು.
ಹಾ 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 ಭಾರಿ ಐತಲ್ಲ ಬಸಣ್ಣ ಇದು.
ಮತ್ತೆ ಅದು ಹೆಂಗಂತ್ರಿ ಕೊಡ್ರ, ಈಗಾಗಲೇ ನೋಡ್ರಿ ಸರಿಗಬ್ಬ ಆರು ತಿಂಗಳು ದಾಟಾಕ್ ಬಂದೈತಿ ಅಂದ್ರೆ ಅಂಥದಕ್ಕೆ ಬಂದು ಆಮೇಲೆ ಕಂದನ ಹಾಕ್ತಾವಂತ್ರಿ.
ಹ್ಮ್ ಹ್ಮ್ ಹ್ಮ್
ಕೈಗೆ ಬಂತು ಬಾಯಿಗೆ ಬರ್ಲಂಗೆ ಮಾಡಿಬಿಡ್ತೈತಂತ್ರಿ. ಅದಕ್ಕೆ ಇದು ಈ ರೋಗ ಹೆಂಗಪ್ಪ ಅಂತಂದ್ರೆ, ಒಂದು ಅಷ್ಟು ದಿವಸ ಮೇಯಿಸಿ ಅದ್ ಏನು ಮೇವಿ ಖರ್ಚು ಮಾಡಿರ್ತಾರ, ಜೋಪಾನ ಮಾಡಿರ್ತಾರ, ಅದು ಲುಕ್ಸಾನ್.
ಹೌದು ಬಸಣ್ಣ. ಮತ್ತೆ
ಕರ ಸತ್ತು ಹೋಗ್ಬಿಡ್ತೈತೆ, ಆರು ತಿಂಗಳಿಗೆ ಹುಟ್ಟಿದ್ರೆ ಬದುಕೋದಲ್ಲ,
ಅಂದ್ರೆ ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಅಂದಂಗ ಆತು.
ಬರ್ಲಂಗನ ರೀ ಮತ್ತಿದು. ಹಾ ಹ್ಞೂ ರೀ ಗೌಡ್ರ.
ಹ್ಮ್
ಆಮೇಲೆ ಆ ಕರ ಸತ್ಯಲ್ಲ, ಅದು ಒಂದು ಲುಕ್ಸಾನ. ಆಮೇಲೆ ಮೂರನೇದು ಏನಂತ್ರಿ, ಆಮೇಲೆ ಹೊಳ್ಳೆ ಮತ್ತೆ ಅವು ಬೆದಿಗೆ ಸರಿಯಾಗಿ ಬರುದಿಲ್ಲಂತ್ರಿ ಆಕಳ. ಹೆಣ್ಣು ದನ ಏನದಾವಲ್ಲ ಅಂದ್ರೆ ಇವು ಆಕಳಾಗ್ಲಿ ಎಮ್ಮೆ ಆಗ್ಲಿ ಸರಿಯಾಗಿ ಮತ್ತೆ ಬೆದಿಗೆ ಬರುದೇ ಇಲ್ಲ, ಬಂದ್ರೆ ಮತ್ತೆ ಕಟ್ಕೊಳ್ಳೋದೇ ಇಲ್ಲ ಅಂದ್ರೆ ಅದು ಒಂದು ಲುಕ್ಸಾನ ರೀ ಅದು.
ಹಾ ಹಾ ಲುಕ್ಸಾನ ಮತ್ತೆ
ಮತ್ತೆ ಹಾಲಿಂದಂತೂ ಕೇಳಬೇಡ, ಹಾಲು ನಿಂತ ಹೋಗ್ಬಿಡ್ತೈತಿ, ಹಾಲಿಂದು ಪ್ರಶ್ನೆನ ಬರೋದಿಲ್ಲಪ್ಪ ಬಸಣ್ಣ.
ಅಲ್ಲ ಬಸಣ್ಣ, ಮತ್ತೆ ಕಂದನ ಹಾಕಿದ್ರಿಂದ ಮತ್ತೆ ಹಾಲಿಂದರಿಂದ ಏನಾರ ರೋಗ ಹರಡುತ್ತ ಮತ್ತೆ?
ಗೌಡ್ರೆ ಬರೋಬ್ಬರಿ ಹೇಳಿದ್ರು ನೀವು.
ಹ್ಮ್
ನಾನು ಅದನ್ನ ಡಾಕ್ಟರ್ ಸಾಹೇಬ್ರಿಗೆ ಕೇಳಿದೆ, ಅಲ್ರಿ ಸಾಹೇಬ್ರ ಇದು ಬರೀ ದನದ ಗುಟ್ಟ ಆಟ ಆಡೋರ್ಗೆ ಅಂದ್ರಿ, ಮತ್ತೆ ಇನ್ನು ಉಳಿದವ್ರಿಗೆ ಯಾರಿಗೆ ಬರುದಿಲ್ಲನ್ರಿ ಹಂಗಾರ ಅಂತ ನಾನೇ. ಅದಕ್ಕೆ ಅವ್ರು ಅಂದ್ರಿ, ಇಲ್ಲ ಬಸಣ್ಣ, ಒಂದು ಇದ್ರ ದುರ್ದೈವ ಏನಪ್ಪಾ ಅಂತಂದ್ರೆ ಯಾವ ದನಕ್ಕೆ ಇದು ಏನು ಬ್ರುಸೆಲೋಸಿಸ್ ಅನ್ನುವಂಥದ್ದು ರೋಗ ಬಂದಿರ್ತೈತಿ, ಅದ್ರ ಹಾಲಿನ ಮುಖಾಂತರನೂ ಸಹಿತ ಇದೇನು ಕ್ರಿಮಿಗಳು ಹೋಗ್ತಿರ್ತಾವ. ಅದಕ್ಕೆ ನೀವೇನಾರ ಹಸೆ ಹಾಲ ಅಂತ ಆಕಳದ ಅಥವಾ ಎಮ್ಮಿದ ಹಾಲನ್ನ ಸರಿಯಾಗಿ ಕುದಿಸಲಾರ್ದ ನೀವು ಏನಾರ ಕುಡಿದ್ರಪ್ಪ ಅಂತಂದ್ರೆ ಅಂಥ ವ್ಯಕ್ತಿಗೆ ಸಹಿತ ಮನುಷ್ಯರಿಗೆ ಈ ರೋಗ ಬರುವಂತ ಪ್ರಸಂಗ ಬರ್ತೈತಿ ಅಂತ ಅವ್ರು ಹೇಳೇ ಬಿಟ್ರಿ ಏನ್ರಿ.
ಏ ಮತ್ ನಮ್ಮ ಊರಾಗ ಜಟ್ಟಿ ಹಸಿ ಹಾಲ ಕುಡಿತ ನಾವು ಹೇಳ್ಬೇಕಾತ ಬಸಣ್ಣಗೆ ನಾವು.
ಇಲ್ರಿ, ಅದು ಆಕಳ ಆರೋಗ್ಯ ಇತ್ತಂದ್ರೆ ಏನ್ ಸಮಸ್ಯೆ ಆಗ್ಲಿಕ್ಕಿಲ್ಲ ರೀ.
ಆದ್ರೂ ಕಾಸು ಕುಡಿಯೋದ ಚಲೋ ಅಲ್ಲ ಬಸಣ್ಣ.
ಯಾಕ್ ಬೇಕ್ರಿ ಗೌಡ್ರೆ? ಅಲ್ಲ ನಾವ್ ಯಾಕೆ ಅದನ್ನ ಇದನ್ನ ತಗೋಬೇಕು ಅದನ್ನ ಸುಮ್ ಸುಮ್ನೆ ಏನು ಒಂದು ಚಲೋ ಈಗ ಕುದಿಸಿ ಕುಡಿದ್ರೆ ನಮ್ದೇನ್ ಗಂಟು ಹೋತ್ರಿ ತಪ್ಪತ್ತ.
ತೊಂದ್ರೆ ತಗೊಳ್ಳೋದು ತಪ್ಪುತ್ತ
ಆಮ್ಯಾಕ ನಾ ಅವ್ರನ್ನ ಕೇಳಿದೇನ್ರಿ, ಅಲ್ಲ ಇದು ನೀವು ಮತ್ತ ಆಕಳಿಗೆ ಮತ್ತೆ ಈ ದನಕ್ಕೆ ಮತ್ತೆ ಬರ್ತಂದ್ರಿ, ಬಂದ್ರೆ ಏನೇನು ಲಕ್ಷಣ ಎಮ್ಮಿಗೆಲ್ಲ ಬಂದಾಗ ಲಕ್ಷಣ ಏನಿವು ಅಂತ ಕೇಳಿದೆ. ಕೇಳಿದ ಕೂಡ ಅವ್ರಂದ್ರು, ನೋಡಪ್ಪ ಇದಕ್ಕೊಂದು ನಮೂನಿ ಏನಂತಾರಪ್ಪ ಅಂದ್ರೆ ಒಂದ್ ಚಂದ ಮಾತು ಹೇಳಿದ್ರಿ ಗೌಡ್ರ ಅವ್ರು. ಡಾಕ್ಟ್ರ್ ಇಂಥ ಮಾತು ಹೇಳಿದ್ರೆ ನಿಮ್ಗೆ ಹೇಳ್ತೀನಿ ರೀ, ಇದಕ್ಕೆ ಸದ್ದಿಲ್ಲದ ಸರ್ದಾರ ಅಂತ ಕರಿತೀನಿ ನೋಡು ಅಂದ್ಬಿಟ್ರಿ. ಅಂದ್ರೆ ಡಾಕ್ಟರ್ ಭಾರಿ ಕವಿ ಕವಿ ಮಾತಾಡ್ದಂಗೆ ಮಾತಾಡ್ತಾರ ಅಂತ ನನಗೆ ಅನಿಸ್ತ್ರಿ. ಕೇಳಿದ್ ನಂಗೆ ಏನ್ರಿ ಹಂಗಂದ್ರ, ನೋಡಪ್ಪ ಬಸಣ್ಣ, ಒಂದು ಹಿಂಡ ಆಕಳಿದ್ದು ಅಥವಾ ಎಮ್ಮಿದ್ದು ಅಂತ ಇಟ್ಕೋ, ಒಂದು ನಲವತ್ತೈವತ್ತು ಆಕಳಿದ್ವು ಅಂದ್ರೆ ಸಪ್ಪಳಲ್ದನ ಈ ರೋಗ ಬಂದು ಸೇರ್ಕೊಂಡ್ಬಿಟ್ಟಿರ್ತೈತಂತ. ಹಗುರ್ಕೆ ಒಂದೊಂದ ಒಂದೊಂದ ಚಾಲು ಮಾಡ್ತೈತಿ. ಒಂದನ ಈ ತಿಂಗಳ ಗರ್ಭಪಾತ ಆತು ಅಂದ್ರೆ ಕಂದನ್ನ ಹಾಕ್ತು ಅಂದ್ರೆ ಮತ್ತೆ ಮುಂದಿನ ತಿಂಗಳು ಇನ್ನೊಂದು ಗರ್ಭಪಾತ ಆಗತ್ತ, ಹಿಂಗ ಸಾವಕಾಶ ತಗೊಂಡ್ಬಿಡುತ್ತದು.
ಹೌದು ಬಸಣ್ಣ, ನಮ್ಮ ಎರಡು ಹಂಗ ಅದು ಎರಡ್ ಮೂರ್ ದಿವಸ ಹಿಂದ ಮುಂದೆ ಆಗಿ ಹೋಗ್ಬಿಟ್ಟು
ಮತ್ತೆ ಅದೇ ರೀ, ಅಂದ್ರೆ ಮೊದಲು ಗುರ್ತ ಆಗೋದಿಲ್ಲ ಅಂತ್ರಿ ಇದು ಹಂಗ ಬಂದದ್ದು. ಅದಕ್ಕೆ ಅದು ಬಂದ ಮೇಲೆ ಏನಾಗೈತಿ, ಒಂದಿಷ್ಟು ದಿವಸ ಒಂದ್ ದಿವಸ ಎರಡು ದಿವಸ ಜ್ವರ ಬರ್ತಾವ, ಜ್ವರ ಬಂದ ಕೂಡಲೇ ಮೇವು ಬಿಡ್ತಾವ, ಮೇವು ಬಿಟ್ಕೂಳೆ ದನ ಸುಂದಾಯಿ ನಿಲ್ತಾವ, ಸುಂದಾಯಿ ನಿಂತು ಅನ್ಕೊಂಡ್ ಕೂಡಲೇ ನಾವು ಏನಾರು ಕರ್ಕೊಂಡ್ ಬರ್ತೀವಿ, ಡಾಕ್ಟರ್ಗೆ ಏನಾರು ಇಂಜೆಕ್ಷನ್ ಪಂಜೆಕ್ಷನ್ ಮಾಡ್ಸಿಸ್ತೀವಿ. ಆದ್ರೆ ಅಷ್ಟ್ರೊಳಗ ಈ ರೋಗದ ಕ್ರಿಮಿ ಪರಿಣಾಮ ಆಗಿಬಿಟ್ಟಿದ್ರ ಅದೇನಾಗುತ್ತಂತ್ರಿ ಗೌಡ್ರ, ಹೇಳ್ತೀನಿ ನಿಮ್ಗೆ. ಕಂದನ್ ಯಾಕೆ ಹಾಕತ್ರಿ ಅಂತ ನಾ ಮತ್ತೊಮ್ಮೆ ಕೇಳಿದ್ನಲ್ಲ, ಅದಕ್ಕೆ ಅವ್ರು ಏನ್ ಹೇಳಿದ್ರು, ಒಳಗೇನು ಗರ್ಭಕೋಶ ಐತಲ್ಲ, ಕರ ಏನಿರ್ತೈತಿ ನೋಡಿ ಒಳಗ, ಕರಕ್ಕ ಮತ್ತು ಆ ತಾಯಿ ಒಂದು ಗರ್ಭಕೋಶಕ್ಕ ನಡಿವೆ ಅವೇನೋ ಒಂದಿಷ್ಟು ಮಾಸದ ಚೀಲ ಇರ್ತಾವಂತ್ರಿ. ಅಂದ್ರೆ ರಕ್ತ ಪೂರೈಕೆ ಮಾಡಾಕ, ಪೌಷ್ಟಿಕಾಂಶ ಕೊಡಾಕ ತಾಯಿ ರಕ್ತ ಮತ್ತು ಕರುವಿಗೆ ಹೋಗ್ಬೇಕಲ್ರಿ ಒಳಗೆ ಹೊಟ್ಯಾಗ ಗರ್ಭಕೋಶದಾಗ. ಅದಕ್ಕೆ ಅಲ್ಲಿ ಇವು ಏನಾಗ್ಬಿಡ್ತಾವಂತ್ರಿ, ಕ್ರಿಮಿ ಸೀದಾ ಹೋಗಿ ಅಲ್ಲಿ ಜಾಗ ಹಿಡ್ಕೊಂಡ್ಬಿಡ್ತಾವಂತ್ರಿ. ಅಂದ್ರೆ ತಾಯಿ ಮತ್ತು ಕರುವಿನ ನಡುವೆ ಏನು ಆ ಕನೆಕ್ಷನ್ ಅಂತ ಹೇಳ್ತೀವಲ್ರಿ, ಸಂಬಂಧ, ಆ ಅದಕ್ಕೇನೋ ಅದು ಇಂಗ್ಲೀಷ್ನ್ಯಾಗ ವಿಲ್ಲೈ ವಿಲ್ಲೈ ಅಂತ ಕರೆದ್ರಿ ಅವರು. ಅಲ್ಲಿ ಹೋಗಿ ಕ್ರಿಮಿ ಏನ್ ಮಾಡ್ಬಿಡ್ತಾವಂತ್ರಿ, ಅದನ್ನ ಕೊಳಸಕ್ ಚಾಲು ಮಾಡ್ಬಿಡ್ತಾವಂತ್ರಿ. ಆಮೇಲೆ ಒಳಗಿನ ಮೈ ಏನೈತಿ ಗರ್ಭಕೋಶದ ಒಳಗಿನ ಪದರು ಅದೆಲ್ಲ ಬಾವು ಬಂದು ಕೊಳೆಯಕ್ ಚಾಲು ಮಾಡ್ಬಿಡ್ತೈತಂತ್ರಿ. ಹಂಗ್ ಕೊಳದ್ ಕೂಡೆ ಒಳಗಿನ ಕರಕ್ಕ ಕರ ಏನ್ ಮತ್ತೆ ಒಳಕ ಅದಕ್ಕೆ ರಕ್ತ ಬೇಕನ್ ನೋಡ್ರಿ, ಆ ಮತ್ತೆ ರಕ್ತದ ಮುಖಾಂತರನ ಅದಕ್ಕೆ ಆಮ್ಲಜನಕ ಉಸಿರಾಡಕ ಇದು ಎಲ್ಲ ಅದರದ ಮುಖಾಂತರನ ಎಲ್ಲ ಪೌಷ್ಟಿಕಾಂಶ ಸಿಗುವುದು ರಕ್ತದ ಮುಖಾಂತರ ಏನ್ರಿ.
ಹ್ಮ್ ಹ್ಮ್
ಹಿಂಗಾಗಿ ಆ ಯಾವಾಗ ಅದು ಮಾಂಸ ಒಳಗಿಂದ ಕೊಳತು ಬಿಡ್ತೀವಿ, ಕರುಗಳಿಗೆ ಒಳಗಿದ್ದಂಥ ಕರುಗಳಿಗೆ ಏನಾಗ್ಬಿಡ್ತೈತಿ, ಸರಿಯಾಗಿ ರಕ್ತದ ಪೂರೈಕೆ ಆಗ್ಲಾರ್ದ ಕರ ಸತ್ತು ಹೋಗ್ಬಿಡ್ತಾವ.
ಹ್ಮ್ ಹ್ಮ್
ಆಮ್ಯಾಕ ಅವ್ರು ಒಂದು ಮಾತು ಹೇಳಿದಾರೆ ಗೌಡ್ರೆ, ಒಂದು ಒಂದು ಬೀಜ ಮಾತು ಹೇಳಿದಾರೆ ಅವರು.
ಏನ್ ಬಸಣ್ಣದು?
ಮನುಷ್ಯ ಆಗಲಿ ದನ ಆಗಲಿ, ದೇಹದೊಳಗೆ ಒಂದು ವಸ್ತು ಏನಾದರೂ ನಮಗದು ಬ್ಯಾಡಾಗಿದ್ರೆ, ಅದು ಉಪಯೋಗ ಇಲ್ಲ ಅಂತ ಅನ್ಸಿದ್ರೆ ಅದನ್ನು ಈ ದೇಹ ಇಟ್ಕೊಳ್ಳೋದಿಲ್ಲ, ಹೊರಗೆ ಒಗಿತೈತಂತ್ರಿ.
ಹ್ಮ್ ಹ್ಮ್ ಹೊರಗೆ ಹೋಗೈತೈತೆ.
ಈಗ ನೋಡ್ರಿ, ಕೀವದ್ದೊಂದು ಉದಾಹರಣೆ ಕೊಟ್ಟರು ಅವರು.
ಹ್ಮ್
ಕೀವು ನಮ್ಮ ಮೈಯಾಗ ಜಮಾ ಆಗಕತ್ತಿ ಅಂದ್ರೆ ಅದು ಎಲ್ಲಿಂದರ ಹೆಂಗಾರ ಪಾರ್ ಮಾಡಿ ಗುಳ್ಳೆ ಆಗ್ಯಾರ ಬರ್ತೈತ್ರಿ, ಕುರ ಆಗ್ಯಾರ ಹೊರಗೆ ಬರ್ತೈತಿ ಅದು.
ಹೊರಗೆ ಬರ್ತದೆ.
ಅಂದ್ರೆ ಬೇಡ ಆಗಿದ್ರೆ ಅದು ಹೊರಗೆ ಹೋಗುದಾರಿ. ಹಂಗ ಇದು ಸತ್ತಂತ ಕರ ಸಹಿತ ಅದು ಒಳಗೆ ಇಟ್ಕೊಂಡು ಕುಂದ್ರದಿಲ್ಲಂತ್ರಿ, ಕುಂದ್ರಕ್ ಆಗೋದಿಲ್ಲ ಅದು, ಅದನ್ನ ಹೊರಗೆ ಹಾಕಬೇಕು.
ಹಾ ಹ್ಮ್
ಅದಕ್ಕೆ ಅದು ಗರ್ಭಪಾತ ಆಗತ್ತ.
ಹ್ಮ್ ಹ್ಮ್ ಹ್ಮ್
ಅದು ಸತ್ತಿರುತ್ತೆ, ಇನ್ನದು ಉಪಯೋಗ ಇಲ್ಲ ಅಂತ ಅದು ದೇಹಕ್ಕೆ ಗೊತ್ತಾಗ್ಬಿಡ್ತೈತಂತ, ಅದಕ್ಕೆ ಅದು ಕರನ ಹೊರಗೆ ಹಾಕಿಬಿಡ್ತೈತಂತ, ಇದಕ್ಕೆ ನಾವು ಗರ್ಭಪಾತ ಅಂತ ಕರಿತೀವಿ ಅಂತ ಅವ್ರು ಅಂದರೆ.
ಹಾ ಬಸಣ್ಣ.
ನಾಂದೆ ಮತ್ತೆ ಹಂಗಾರೆ ಈ ಲಕ್ಷಣ ನೋಡಿದ ಮ್ಯಾಗಾರ ನಾವು ಮುಂದೆ ಮತ್ತೆ ಆಗಿದ್ದಾಗ ನಾವು ಡಾಕ್ಟರ್ ಕರ್ಕೊಂಬಂದು ತೋರಿಸಿದ್ರ ಅಂತ ಅನ್ನಕತ್ತಿದ್ದೆ.
ಹೌದು ಬಸಣ್ಣ, ಮತ್ತೆ ನಾವು ಅದ ಯಾಕಂದ್ರೆ ಶಿಸ್ತು ಲುಕ್ಷಾಣ ಮಾಡ್ಕೊಳ್ತೀವಿ ಅಂದ್ರೆ ಅದಕ್ಕೆ ಏನಾದ್ರು ಒಂದು ಉಪಾಯ ಇರ್ಬೇಕಲ್ಲ.
ಏ ಅದ ಅದ ಐತಂತ್ರಿ. ಹೆಂಗಂತಂದ್ರೆ ಅವ್ರು ಹೇಳಿದ್ದು, ಈಗಾಗಲೇ ಜ್ವರ ಬಂದು ಈಗಾಗಲೇ ಹಿಂದೆ ಕಚ್ಚಿ ಪಚ್ಚಿ ಸಡ್ಲಾಗಿ ಇನ್ನೇನು ಕಂದನ್ ಹಾಕತ್ತನ್ನೋ ಲಕ್ಷಣ ಇರ್ತಾವ ನೋಡ್ರಿ ಅವು ಹಿಂದೆ, ಅಂಥವು ಲಕ್ಷಣ ಕಾಣಕತ್ತಿದ್ರೆ ಏನೂ ಉಪಯೋಗ ಆಗೋದಿಲ್ಲ ಅಂತ್ರಿ ಅವಾಗ.
ಹ್ಮ್ ಹ್ಮ್
ಆದ್ರೆ ಮುಂದೆ ಅದಕ್ಕೆ ದೌಡ ಆರಾಮಾಗ್ಲಿ ಜ್ವರ ಕಡಿಮೆ ಆಗ್ಲಿ ಅನ್ನೋದಕ್ಕೆ ಇಂಜೆಕ್ಷನ್ ಬಂಜೆಕ್ಷನ್ ಮಾಡ್ತಾರಂತ್ರಿ.
ಹ್ಮ್
ಆದ್ರೆ ಆ ರೋಗ ಪೂರಾ ಹಸ ಆಗತ್ತ ಅನ್ನೋದು ಗ್ಯಾರಂಟಿ ಕೊಡಕ್ ಬರೋದ್ರಂತ್ರಿ. ಅಂದ್ರೆ ಆ ರೋಗ ಒಮ್ಮೆ ಮೈಯಾಗ ಸೇರ್ತು ಅಂತಂದ್ರೆ ದನದಾಗ ಸಣ್ಣಗ ಪ್ರಮಾಣದಾಗ ಅದು ಇದ್ದೇ ಇರ್ತೈತಿ. ಮುಂದೆ ಅದು ಹೇಳಿದ್ನಲ್ರಿ, ಸರಿಯಾಗಿ ಬೆದಿಗೆ ಬರೆಯೋದಿಲ್ಲ, ಒಂದ್ ವೇಳೆ ಬಂತಂದ್ರೂ ಸರಿಯಾಗಿ ಕಟ್ಕೊಳ್ಳೋದಿಲ್ಲ, ಕಟ್ಕೊಂಡ್ರು ಸರಿಯಾಗಿ ಕರ ಹಾಕೋದಿಲ್ಲ, ಕರ ಹಾಕಿದ್ರು ಮಾಸ್ ಬೀಳೋದಿಲ್ಲ, ಆ ಮಾಸ್ ಬಿದ್ರೂ ಒಮ್ಮೊಮ್ಮೆ ಹಾಲು ಸರಿಯಾಗಿ ಕೊಡೋದಿಲ್ಲ. ಹಿಂಗೆ ಇವೆಲ್ಲ ತೊಂದರೆ ಮುಂದೆ ಇದ್ದುದ್ವು ಅವು. ಅಂದ್ರೆ ಹೈನುಗಾರರಿಗೆ ಒಟ್ಟು ಲುಕ್ಸಾನ್ ತಪ್ಪಿದ್ದಲ್ಲಪ್ಪ ಈ ರೋಗ ಏನಾರ ಬಂದಿತ್ತಂದ್ರ ಅಂತ ಅವ್ರ ಅಂದರೆ.
ಹ್ಮ್ ಹ್ಮ್ ಹ್ಮ್
ನಾ ಅಂದೆ ಮತ್ತೆ ಹೌದ್ರಿ, ಇದು ರೋಗ ಬಂದೈತಿ ಇಲ್ಲ ಅಥವಾ ಬರ್ತೈತಿ ಅನ್ನೋದನ್ನ ನಾವು ಹೆಂಗೆ ಗುರುತು ಹಿಡಿಬೇಕು?
ಹೆಂಗ ತಡೆಗಟ್ಟಬೇಕು ಬಸಣ್ಣ ಅದನ್ನ?
ಹ್ಞೂ ರೀ ಗೌಡ್ರ, ನೀವು ಕೇಳೋ ಪ್ರಶ್ನೆನ ನಾ ಕೇಳಿದೆ ಅವ್ರಿಗೆ.
ಹಾ
ಅದಕ್ಕೆ ಅವ್ರು ಏನಂದ್ರು, ಬಸಣ್ಣ ಬರ್ಬರಿ ಹೇಳಿ ನೀನು ಬಂದ ಮ್ಯಾಗ ಗೋಳಾಡೋದಕ್ಕಿಂತ ಬರ್ಲಂಗೆ ನೋಡ್ಕೊಳ್ಳೋದು ಭಾಳ ಚಲೋ ಅದು.
ಹಾ
ಹಗಲಲ್ಲಿ ಹೇಳ್ತೀನಿ ನಾನು, ನೀನು ಅದು ತಿಳ್ಕೊಂಡಿಯಪ್ಪ ಬಸಣ್ಣ.
ಒಳ್ಳೆ ಪ್ರಶ್ನೆನ ಕೇಳಿ ಬಸಣ್ಣ.
ಏ ಅಂದ್ರಿ ಅಂದ್ರಿ ಅಂದು ಹೇಳಿದ್ರು ಅವರು. ಇದಕ್ಕೆ ವರ್ಷಕ್ಕೆ ಒಮ್ಮೆ ಏನು ಮಾಡ್ಬೇಕಂತ್ರಿ, ನಮ್ಮಲ್ಲಿ ಏನು ಇಸು ದನ ಇರ್ತಾವ, ಡೇ ಅಂದ್ರೆ ಈಗ ಡೈರಿ ಮಾಡಿದ್ವಪ್ಪ ಅಂತ ಇಟ್ಕೊಳ್ರಿ, ಒಂದು ಇಪ್ಪತ್ತು ಮೂವತ್ತು ಆಕಳ ಕಟ್ಟಿದ್ವಿ, ಎಮ್ಮೆ ಕಟ್ಟಿದ್ವಿ, ಅದಕ್ಕೊಂದು ಪರೀಕ್ಷೆ ಅದಾವಂತ್ರಿ.
ಹ್ಮ್ ಹ್ಮ್ ಹ್ಮ್
ಅವು ಬ್ರುಸೆಲ್ಲಾ ಅಬಾರ್ಟಸ್ ಒಂದೇನೋ ಕ್ರಿಮಿ ಅಂತ ಏನು ಹೇಳಿದ್ನಲ್ರಿ, ಆ ಕ್ರಿಮಿ ಸೂಕ್ಷ್ಮಾಣುಜೀವಿ ಅದನ್ನ ಉಪಯೋಗ ಮಾಡಿಕೊಂಡು ಒಂದಿಷ್ಟೇನೋ ಅದು Banks ring test, milk ring test ಅಂತ ಹಿಂಗೆ ಒಂದಿಷ್ಟು ಪ್ರಯೋಗ ಮಾಡ್ತಾರಂತ್ರಿ.
ಹಾ ಸೂಕ್ಷ್ಮಾಣುಜೀವಿ ಅಂತ ಹೇಳಿದ್ರೆ. ಹಾ ಹಾ ಹ್ಮ್ ಹ್ಮ್
ಹಂಗೆ ಪ್ರಯೋಗ ಮಾಡಿದ್ರೆ ಅದು ಅದ್ರದ್ದು ಇದು ಗೊತ್ತಾಗೇ ಬಿಡ್ತೈತಂತ್ರಿ. ಅಲ್ಲ ಮೈಯಂದ್ರ ರಕ್ತ ತಕ್ಕೋತಾರಂತ್ರಿ, ಎಲ್ಲ ದನದ್ದು ರಕ್ತ ತಕ್ಕೊಂಡು ಅದ್ರಾಗಿಂದು ಕ್ರಿಮಿದು ಏನಾರ ಅಂಶ ಐತೆ ಹೇಗ ಅನ್ನೋದನ್ನ ಅಲ್ಲಿ ಪ್ರಯೋಗಶಾಲೆ ಒಳಗೆ ಪರೀಕ್ಷೆ ಮಾಡ್ತಾರಂತ್ರಿ.
ಹ್ಮ್
ಹಂಗೆ ವರ್ಷಕ್ಕೊಮ್ಮೆ ಕನಿಷ್ಠ ನಮ್ಮ ಎಲ್ಲಾ ದನಗಳಿಗೂ ಅಂದ್ರೆ ಹಿಂಡೂ ಆಕಳ ಎಮ್ಮೆ ಇರ್ತಾವಲ್ಲ, ಅವಕ್ಕೆ ನಾವು ಪರೀಕ್ಷೆ ಮಾಡಿಸ್ಬೇಕಪ್ಪ. ಹಂಗ ಒಂದ್ ವೇಳೆ ಯಾವ್ದಕ್ಕಾರ ಸಂಶಯ ಬಂತು ಅಂದ್ರೆ ಆ ಪರೀಕ್ಷೆದಾಗ ಗೊತ್ತಾಗ್ಬಿಡ್ತೈತಿ, ಅಂತ ದನಕ್ಕಾಗಿದ್ದಾಗ ಚಿಕಿತ್ಸೆ ಕೊಡಿಸ್ಬೇಕು, ಆಮೇಲೆ ಆ ದನ ಬೇರೆ ಇಡ್ಬೇಕು ಅಂದ್ರೇನ್ರಿ.
ಹ್ಮ್ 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 ಹಾ ಹಾ.
ಅಂದೆ. ದಾ ದನ ಬೇರೆ ಇಡುದು ಅಂದ್ರೆ ನಂಗೆ ತಿಳಿಲಿಲ್ಲ ಈಗ ಡಾಕ್ಟರ್ ಸಾಹೇಬ್ರ ಅಂದ್ರೆ.
ಹಾಂ.
ಬಸಣ್ಣ, ನಮ್ಮ ಭಾರತದ ಆರ್ಥಿಕ ಪರಿಸ್ಥಿತಿ ಒಳಗೆ ಕೆಲವೊಂದು ಅನಿವಾರ್ಯ ಪ್ರಸಂಗ ಹಿಂಗದಾವ, ನಿನಗೆ ಹೇಳ್ತೀನಿ ಬಸಣ್ಣ ಅಂತ ಹೇಳಿದೆ ರೀ.
ಹ್ಮ್.
ಈಗ ನೋಡು, ಕಾಲ್ಬೇನಿ ಬೇಬೇನಿ ಬಂದ್ರೆ ನಮ್ಮಲ್ಲಿ ಏನು ಮಾಡ್ತೀವಪ್ಪ ಅಂತ ಕೇಳಿದಾರೆ. ಏನು ಡಾಕ್ಟರ್ ಸಾಹೇಬ್ರ, ಪಾಪ ಮೂಗ್ ಜನವರ ಬರ್ಲ್ದಂಗೆ ನಾವು ಇಂಜೆಕ್ಷನ್ ಮಾಡಿರ್ತೀವಿ, ಆದ್ರೆ ಒಮ್ಮೆ ಏನಾರ ತಪ್ಪಿಸಿದ್ವಿಪ್ಪ ಅಂದ್ರೆ ಆ ರೋಗ ಬಂದ ಬಿಡ್ತೈತಿ.
ಹ್ಮ್.
ಬಂದ್ರೆ ಒಂದು ಎಂಟು ಹತ್ತು ದಿವ್ಸ ಗೋಳಾಡ್ತಾವ್ರಿ, ಹುಳ ಪಳ ಬಿದ್ದರೆ ಹುಳ ತೆಗಿತೀವಿ, ಮಾಯ್ಕೊಂಡ್ಬಿಡ್ತಾವು. ನಮ್ಮಲ್ಲಿ ಜವಾರಿ ದನಕ್ಕಂತೂ ಮತ್ತೊಂದು ಹದಿನೈದು ದಿವ್ಸದಾಗ ಆರಾಮಾಗ್ಬಿಡ್ತಾವ್ರಿ.
ಹ್ಮ್.
ಆದ್ರೆ ಅವು ಜರ್ಸಿ ಪರ್ಸಿ ತಡಿಯೋದಿಲ್ಲ ಬಿಡ್ರಿ ಅಂತ ನಾ ಅಂದೆ.
ಹ್ಮ್.
ನಮ್ಮ ದೇಶದಷ್ಟೇ ಹೇಳ್ತಿ ಬಸಣ್ಣ ನೀನು, ಬೇರೆ ದೇಶದ ಉದಾಹರಣೆ ಹೇಳಿದ್ರೆ ಎದೆ ಹೊಡ್ಕೊಂತೀನಿ ನೀನು ಅಂತಂದ್ರು.
ಹೌದು. ಹಾಂ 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 ಹಾಂ.
ಅಂದ್ಕೊಳ್ಳೆ ನಾ ಅಂದೆ, ಅಂಥದ್ದೇನ್ರಿ ಅಂದೆ.
ಹೌದು ಮತ್ತೆ.
ಬೇರೆ ದೇಶದಾಗ ಏನಾರ ಹಿಂಗೆ ಕಾಲ್ಬೇನಿ ಬೇಬೇನಿ ಬಂದ್ರೆ ಆ ಇಡೀ ದನನ ಈಸುನು ತೆಗೆದು ಬಿಡ್ತಾರ, ದನನ ಇಟ್ಕೊಳಕ್ ಹೋಗೋದಿಲ್ಲ ಅವನ್ನ
ಹ್ಮ್.
ಸೀದಾ ಪಾರ್ಸಲ ಕಡ್ದ ಅವ್ನ ಕೊಂದ ಬಿಡ್ತಾರ.
ಅಂತ ಅಂದ್ಬಿಟ್ರಿ ಡಾಕ್ಟರ್ ಸಾಹೇಬ್ರು.
ಹಾಂ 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 ಹಾಂ.
ಅಂದೆ, ಯಪ್ಪ ನಮಗೆ ಇದು ಸಾಧ್ಯ ಇಲ್ಲ ಬಿಡ್ರಿ, ಇದು ನಮ್ಮ ದೇಶದಾಗ ಇದನ್ನ ಮಾಡಕ್ಕೆ ಸಾಧ್ಯನೇ ಇಲ್ಲ ಅಂತ.
ಹೌದು ಬಸಣ್ಣ.
ಹಂಗೆ ಅವ್ರು ಏನಂದ್ರಿ ಡಾಕ್ಟರ್ ಸಾಹೇಬ್ರು, ಗೌಡ್ರು ಹೇಳ್ತೀನಿ ನಿಮ್ಗೆ, ನೋಡಪ್ಪ ಬಸಣ್ಣ, ಈ ರೋಗದ್ದು ಹಂಗೆ ನೋಡು, ಒಮ್ಮೆ ಇದು ರೋಗ ನಮ್ಮ ಡೈರಿ ದನದಾಗ ಅದಾವ ಅಂತ ಗೊತ್ತಾದ್ರೆ ಅಂಥ ದನನ ತೆಗೆದು ಬಿಡೋದು ಭಾಳ ಚಲೋ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಈ ರೋಗ ಹೇಳಿದ್ನಲ್ಲ, ದೌಡ ಪೂರ ಹಸ ಆಗತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ,
ಇಲ್ಲ, ಮತ್ತೆ ನಾವೆಲ್ಲ ಹಾಕಿದ್ದು ವೇಸ್ಟು, ಎಲ್ಲ ಲುಕ್ಸಾನು.
ಹಾಂ, ಎಲ್ಲ ಲುಕ್ಸಾನು. ಅದಕ್ಕೆ ಅವ್ರು ಅಂದು ಇನ್ನೂ ಒಂದು ಮತ್ತೆ ನಮಗೆ ಎಚ್ಚರಿಕೆ ಕೊಟ್ರಿ, ನೋಡಪ್ಪ ಬಸಣ್ಣ, ಇದು ಹಿಂಗೈತಿ, ನೀವು ಬರೇ ದನದ ಪೂರ್ತಕ ಅಂತ ಅಲ್ಲಿದು ರೋಗ ಮನುಷ್ಯರಿಗೂ ಹಬ್ಬತ್ತಲ್ಲ, ಅದಕ್ಕೆ ನಾವು ಅದನ್ನು ಎಚ್ಚರಿಕೆ ವಹಿಸ್ಬೇಕಾಗತ್ತಪ್ಪ.
ಏನು ಬಸಣ್ಣ? ಹ್ಮ್. ಹೌದು ಬಸಣ್ಣ, ಮತ್ತೆ ನಮ್ಮ ನಾಗ್ಯಾಗೆ ಟ್ರೀಟ್ಮೆಂಟ್ ಕೊಡ್ಸ್ಬೇಕಾತು.
ನೋಡ್ರಿ, ಅಲ್ಲ ಅದು ಇನ್ನೂ ಪುಣ್ಯ ಬಿಡಬೇಡ್ರಿ, ತಡ ಮಾಡಿದ್ರಿ ಅಂದ್ರೆ ಅದು ಭಾಳ ನುಕ್ಸಾನ್ ಆಗತ್ತಂತ್ರಿ.
ಹ್ಮ್ ಹ್ಮ್ ಹ್ಮ್.
ಮನುಷ್ಯರಾಗಿ ಏನಾಗತ್ತಂತ ನಾ ಕೇಳಿದ್ನಲ್ಲ, ಅವ್ರು ಡಾಕ್ಟರ್ ಸಾಹೇಬ್ರು ಹೇಳಿದ್ದು ಕೇಳಿ ನಿಮ್ಗೆ ಹೇಳ್ತೀನಿ, ಮೈ ಜುಮ್ ಅಂತೈತ್ರಿ.
ಹೌದು ಬಸಣ್ಣ.
ಅದು ಬಿಟ್ಟರು ಒಂದಿನ ಎರಡು ದಿನ ಹೆಚ್ಚು ಕಮ್ಮಿ ಆಗ್ಬಿಡ್ತು ಅಂತಂದ್ರೆ ಆ ಕ್ರಿಮಿ ಎಲ್ಲ ಕಡೆ ಮೈಯಾಗ ಹಬ್ಬತ್ತಂತ್ರಿ.
ಹ್ಮ್.
ಮತ್ತು ಅದ್ರಾಗ ಸೀದಾ ಹೋಗಿ ಅವು ಮನುಷ್ಯ ಇವರು ಗಂಡು ಗಂಡ್ಮಕ್ಳ ಇದಕ್ಕನ ಜನನಾಂಗಕ್ಕನ ಹೋಗಿಬಿಡ್ತಾವಂತ್ರಿ, ವೃಷಣ ಅಂತ ಏನು ಹೇಳ್ತೀವಲ್ಲ ಬೀಜಕ್ಕನ ಹೋಗ್ಬಿಡ್ತಾವಂತ್ರಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲೆಲ್ಲ ಅಲ್ಲಿ ಕೊಳಸ ಕೊಳ ಕೊಳೆಯಕ್ಕೆ ಚಲುವಾಗಿ ಮನುಷ್ಯನ ಗಂಡಸ್ತನನ ಹೋಗ್ಬಿಡ್ತೈತಂತ್ರಿ.
ಹ್ಮ್ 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 ಹ್ಮ್.
ಇಲ್ರಿ ಗೌಡ್ರ, ನನಗೆ ಎದೆ ಜುಮ್ ಅಂದ್ಬಿಡ್ತು.
ಏ ಭಾರಿ ಐತಿ ಬಿಡು.
ಅದನ್ನ ಕೇಳ್ಬಿಟ್ರೆ ಆಮೇಲೆ ಅಂದ್ರೆ ಅಂದ್ಕೊಳ್ಳೆ ನಾನು ಹೆದರದ್ ನೋಡಿ ಅವ್ರು ಅಂದರು ಡಾಕ್ಟರ್ ಸಾಹೇಬ್ರು, ಏ ಬಸಣ್ಣ ಅಷ್ಟು ಹೆದರ್ಬೇಡ ಅಷ್ಟು ಹೆದರ್ಬೇಡ, ನೀವು ಒಂದು ವೇಳೆ ಚಿಕಿತ್ಸೆ ತಗೊಳ್ಳಿಲ್ಲ ಅಂತಂದ್ರೆ, ಟ್ರೀಟ್ಮೆಂಟ್ ಮಾಡಿಸಿಕೊಳ್ಳಿಲ್ಲ ಅಂದ್ರೆ ಅಲ್ಲಿ ತನಕ ಹೋಗ್ತೈತಿ.
ಹ್ಮ್. ಹ್ಮ್ ಹ್ಮ್.
ಆದ್ರೆ ಆಗಿದ್ದಾಗ ನಿಮ್ಗೆ ನೋಡ್ರಪ್ಪ, ಈಗ ಮನುಷ್ಯರೊಳಗೆ ಏನಕ್ಕ ಒಮ್ಮೆ ಮುಂಜಾನೆ ಜ್ವರ ಬರ್ತಾವ, ಸಂಜೆ ಮುಂದೆ ಇರಂಗಿಲ್ಲ.
ಹ್ಮ್.
ಇಲ್ಲ ಸಂಜೆ ಮುಂದೆ ಜ್ವರ ಬರ್ತಾವ ಸಣ್ಣಗ, ಮುಂಜಾನೆ ಇರಂಗಿಲ್ಲ, ಅಶಕ್ತ ಆಕೋತ ಹೋಗುವುದು, ಹಿಂಗಾಲ ಎರಡು ಕಾಲು ಸೋತಂಗಾಗೋದು, ಮೈಕೈ ಒಂಥರ ಅಶಕ್ತ ಆಕೊಂತ ಹೋಗುವಂಥ ಲಕ್ಷಣ ಕಾಣಕತ್ತು.
ಹ್ಮ್ ಹ್ಮ್.
ಜ್ವರ ಇದ್ದು ಅಂದ್ರೆ ಮೊದಲು ಪರೀಕ್ಷೆ ಮಾಡಿಸಿ ಹೋಗ್ತಿದ್ದೀನಿ ಎಲ್ಲರೂ ಮನುಷ್ಯರು.
ಹಾಂ ಹಾಂ.
ಇದು ಮನುಷ್ಯರನ್ನ ಎಲ್ಲಿ ತರ ಅಂದ್ರೆ ಮೊದಲು ಬರೀ ಕಾಲು ಬ್ಯಾನಿ ಅಂದ್ರೆ ಈ ಕೀಲ ಏನಿರ್ತಾವಲ್ರಿ, ನಮ್ಮ ಮೊಣಕಾಲು ಹಿಡಿತಾವಂತ ಹೇಳ್ತೀವಲ್ಲ, ಹಂಗ ಕೀಲ್ದಾಗ ಅಷ್ಟೇ ಬ್ಯಾನಿ ಬಂದಂಗ ಆಕೈತಿ ಇದು.
ಹ್ಮ್ ಹ್ಮ್. ಹೌದ್ರಿ. ಹ್ಮ್.
ಆದ್ರ ಇದು ಮುಂದೆ ಎಲ್ಲಿಗೆ ಹೋಗ್ತೈತಪ್ಪ ಅಂದ್ರೆ ಮನುಷ್ಯನ ಪುರುಷೋತ್ತನ ಕಿತ್ಕೊಂಡು ಹೋಗಿಬಿಡ್ತೈತಪ್ಪ. ಅದಕ್ಕೆ ಎಚ್ಚರಿಕೆ ವಹಿಸ್ಬೇಕು. ಒಂದ್ ವೇಳೆ ಹೆಣ್ಮಕ್ಳಾಗಿದ್ದರಿ ಅಂದ, ಇಲ್ಲ ಅಲ್ಲ ಅಂದ್ರೆ ಅದ್ರ ಏನು ಫರ್ಕ್ ಐತಪ್ಪ?
ಹ್ಮ್, ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳಿದೆ ನೋಡು. ಹೌದು ಮತ್ತೆ.
ಅಲ್ಲಿ ಇಲ್ಲಿ ಗಬ್ಬಿದ್ದದ ಆಕಳ ಮತ್ತು ಎಮ್ಮಿ ಗರ್ಭಪಾತ ಆಗತ್ತಂದ್ರೆ ಮತ್ತು ಮನುಷ್ಯರಿಗೂ ಹಂಗ ಆಕೈತೆ ಬಸಣ್ಣ, ಮನುಷ್ಯರ ಸಹಿತ ಹಂಗೆ ಗರ್ಭಪಾತ ಆಗಿ ಹೋಗ್ಬಿಡ್ತಾವಪ್ಪ.
ಹ್ಮ್ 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 ಹ್ಮ್.
ಅದಕ್ಕೆ ನಾವು ದನದ ಕಾಳಜಿಗೆ ಮೊದಲು ಸರಿಯಾಗಿ ಮಾಡಿದೀವಪ್ಪ ಅಂದ್ರೆ ನಾವು ಮನುಷ್ಯರ ಸುರಕ್ಷಿತ ಉಳ್ಕೊಳಕ್ ಸಾಧ್ಯತೆ ಏನಪ್ಪ.
ಹೌದು ಬಸಣ್ಣ.
ಅದಕ್ಕೆ ದನ ಸಾಕೋರು, ದನ ಇಟ್ಟವರು, ದನದ ಗೂಟ ವ್ಯವಹಾರ ಮಾಡೋರು, ದನದ ಗೂಟ ಆಟ ಆಡೋರು, ದನದ ಚಿಕಿತ್ಸೆ ಮಾಡೋರು, ದನ ದವಾಖಾನೆಗಿರೋರು ಎಲ್ಲರೂ ಈ ರೋಗದ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಅಂದ್ರೆ. ಆಮ್ಯಾಕ
ಹಾ, ಆಮೇಲೆ ಈಗ ನಮ್ಮ ಕರುಗಳು ಅದಾವಲ್ಲಪ್ಪ ಬಸಣ್ಣ, ಮತ್ ಕರುಗಳಿಗೆ ಬರ್ತತೆ?
ಅವ್ರು ಡಾಕ್ಟರ್ ಸಾಹೇಬ್ರಿಗೆ ಹೇಳ್ತೀನಿ ರೀ ಗೌಡ್ರ ನಿಮ್ಗೆ, ಅವ್ರು ಹೇಳಿದ್ದು ನೋಡಪ್ಪ, ಕರ ಇದ್ದಾಗಲೇನ ನಾಲ್ಕು ತಿಂಗಳ ಅಥವಾ ಆರು ತಿಂಗಳ ಕರ ಆತು ಅಂದ್ಕೊಳ್ಳೇನ ಅವಕ್ಕೊಂದೇನೋ ಇಂಜೆಕ್ಷನ್ ಅಂದ್ರೆ ಲಸಿಕೆ ಸಿಗ್ತಾವಂತ್ರಿ, ಮುಂಜಾಗ್ರತಾ ಲಸಿಕೆ.
ಹ್ಮ್. ಹಾ,
ಈ ರೋಗ ಬರಲ್ದಂಗೆ ಇಂಜೆಕ್ಷನ್ ಮಾಡಿಸ್ಬಿಟ್ರಪ್ಪ ಅಂದ್ರೆ ಇಡೀ ಜೀವನ ಪರ್ಯಂತ ಅವಕ್ಕೆ ಆ ರೋಗನ ಬರುದಿಲ್ಲ ಅಂದ್ರೆ ಹಾಕಿಸ್ತಾರೆ.
ಅಂದ್ರೆ ಈ ಪೋಲಿಯೋ ಲಸಿಕೆ ಹೆಂಗ ಹಾಕಿಸ್ತೀರಿ ಹಂಗೆ.
ಹಂಗ ಹೆಣ್ಣು ಕರುಗಳಿಗೆ ಅವ್ರು ಹೇಳಿದ್ದೇನ್ರಿ, ಹೆಣ್ಣು ಕರುಗಳಿಗೆ ನಾಲ್ಕು ತಿಂಗಳಿಂದ ಆರು ತಿಂಗಳದ ವಯಸ್ಸಿನ ಟೈಮ್ಗೆ ಅವಕ್ಕೆ ಇಂಜೆಕ್ಷನ್ ಅದಾವಂತ್ರಿ.
ಹಾ ಹಾ. ಹ್ಮ್,
ಆ ಅವನ್ ತೊಗೊಂಬಂದು ನಮ್ಮ ಕರುಗಳಿಗೆ ನಾವು ಮಾಡಿಸ್ಬಿಟ್ಟಪ್ಪ ಅಂದ್ರೆ ಮುಂದೆ ಅವಕ್ಕೆ ಆ ರೋಗ ಬರುದಿಲ್ಲ ಅಂತ ಅವ್ರು ಹೇಳಿದ್ರಿ ಏನ್ರಿ.
ಬರೋದು. ಹ್ಮ್ ಹ್ಮ್ ಹ್ಮ್.
ಆಮ್ಯಾಗ ನಾ ಅಂದೆ, ಒಂದ್ ವೇಳೆ ದೊಡ್ಡದಕ್ಕೆ ಬರಲ್ದಂಗೆ ಮಾಡ್ಬೇಕಂದ್ರೆ ಹ್ಯಾಂಗ್ರಿ ಏನು?
ಹಾ,
ಏ ದೊಡ್ಡದಕ್ಕೂ ಅದಾವಪ್ಪ ಇಂಜೆಕ್ಷನ್ನು, ಆದ್ರೆ ಸಣ್ಣ ಇದ್ದಾಗ ಏನು ಮಾಡಿಸಿದ್ರೆ ಎಷ್ಟು ಪರಿಣಾಮ ಚಲೋ ಆಕೈತಿ, ಅಷ್ಟು ದೊಡ್ಡದಕ್ಕೂ ಮಾಡಿಸಿದ್ರೆ ಅಷ್ಟು ಕಂಡು ಬರುವುದಿಲ್ಲ. ಆದಾಗ್ಯೂ ಎಲ್ಲ ದನಕ್ಕೂ ಮಾಡ್ಸಕ್ ಬರ್ತೈತಿ, ಆದ್ರೆ ಹೆಣ್ಣು ದನಕ್ಕನ ಮಾಡಿಸೋದು ಇವನ್ನ ಹೆಚ್ಚಿಗೆ ಇದನ್ನ ಇದನ್ನ ಏನು ಇಂಜೆಕ್ಷನ್ನ.
ಇಂಜೆಕ್ಷನ್.
ಅದಕ್ಕೆ ನೀನು ನಿಮ್ಮಲ್ಲಿ ಭಾಳ ದನ ಏನು ಇರ್ತಾವಲ್ಲ ಕಟ್ಟಿರ್ತಾರ, ಎಲ್ಲಿ ಕಂದನ ಹಾಕೈತಿ ಅಂತ ಹೇಳಿ ಒಂದು ಎಲ್ಲಾರ ವರದಿ ಬಂದ್ರೆ ನೋಡಪ್ಪ ನಿನಗೆ ಮುಂಜಾಗ್ರತೆ ಹೇಳ್ತೀನಿ ಅಂತ ನನಗೆ ಇನ್ನೊಮ್ಮೆ ಹೇಳಿದಾರೆ ಅವರು ಡಾಕ್ಟರ್.
ಹ್ಮ್ ಹ್ಮ್ ಹ್ಮ್.
ಒಂದನೇದ್ದು ಮಾಸ ಪಾಸ ಅದು ಗರ್ಭಪಾತ ಆಗಿದ್ರೆ ಕಂದನ್ನ ಹಾಕಿದ್ರೆ ನೀವು ಕೈಲಿ ಮುಟ್ಟಕ್ಕೆ ಹೋಗ್ಬೇಡ್ರಿ, ಬರೀ ಕೈಲೆ ಕೈಗೆ ಏನಾರ ಒಂದು ಪ್ಲಾಸ್ಟಿಕ್ ಹಾಳಿ ಹಾಕೊಂಡು ಗ್ಲೌಸ್ ಹಾಕೊಂಡು ಆಮೇಲೆ ಆ ಕರ ಸತ್ತದ ಕರ ತಗೊಂಡು ಹೋಗಿ ದೂರ ಹೋಗಿ ಸರಿಯಾಗಿ ಹುಗಿಬೇಕಂತ್ರಿ.
ಹಾ ಹಾ ಹಾ.
ಆಮೇಲೆ ಅಲ್ಲಿ ಬಿದ್ದದ ಮಾಸ ಪಾಸ ಏನು ಬಿದ್ದಿರ್ತಲ್ಲ ಅದನ್ನು ಸರಿಯಾಗಿ ತಗೊಂಡು ಹೋಗಿ ಹುಗಿಬೇಕಂತ್ರಿ ಚಂದಾಗ.
ಹ್ಮ್
ಎಲ್ಲಿ ನಾಯಿ ಬಾಯಿಗೆ ಕೊಟ್ಟನೆ ನಾಯಿ ತಗೊಂಡು ಹೋಗಿ ಅಲ್ಲಿ ಹೋಗಿತೆ ಇಲ್ಲಿ ಹೋಗಿತೆ ಮೇವನ್ಯಾಗ ಹೋಗಿತೆ ನೀರು ಕುಡಿಯೋ ನೀರಾಗ ಹೋಗಿತೆ ಅಂತ ಮಾಡುವಂಗೆ ಆಗ್ಬಾರ್ದು, ಅದನ್ನು ಮೊದಲು ಸ್ವಚ್ಛ ಮಾಡ್ಕೋಬೇಕು.
ಹ್ಮ್
ಆಮೇಲೆ ದಂಧಕ್ಕೇನ ಯಾವ ದಂಧಕ್ಕೆಯಾಗ ಅದು ದನದ ದನ ಕಟ್ಟು ಜಾಗದಾಗ ಏನದು ಇದನ್ನ ಹಾಕಿರ್ತಲ್ಲ ಕಂದನ್ನ, ಅದನ್ನು ಚಲೋತ್ತಾಗ ಫಿನಾಯ್ಲ್ ಗಿನಾಯ್ಲ್ ಹಾಕಿ ಬೇಷಾಗ ತೊಳಿಬೇಕು ಅದನ್ನ ಅಂತ.
ಹ್ಮ್ ಹ್ಮ್ ಹ್ಮ್.
ಇಷ್ಟು ತೊಳಿಬೇಕು. ಮತ್ತು ಇನ್ನೇನೈತಿ ಅದನ್ನ ದನನ ಆದಾಟ ಬೇರೆ ಕಟ್ಟುದ ಭಾಳ ಚಲೋ, ತೆಗೆದ್ರಂತೂ ಇನ್ನೂ ಚಲೋ. ಮತ್ತು ಇನ್ನು ಎಲ್ಲ ಸಣ್ಣ ಕರುಗಳಿಗೆ ಹೆಣ್ಣು ಕರುಗಳಿಗೆ ಏನದಾವ ಇಂಜೆಕ್ಷನ್ ಮಾಡಿಸ್ಬೇಕಪ್ಪ. ಇಷ್ಟು ಮಾಡಿದ್ರೆ ಮನುಷ್ಯ ಪಾರಕ್ಕ ನೋಡಿದ್ರಿಂದ ಅಂತ.
ಮತ್ತೆ ಇನ್ನೊಂದು ಹೇಳಿದಪ್ಪ, ಅಗದಿ ಸ ಹಾಲನ್ನು ಸ್ವಚ್ಛವಾಗಿ ಮತ್ತೆ ಕಾಸ್ಕೊಂಡ ಕುಡಿಬೇಕು.
ಹ್ಞೂ ರೀ ಗೌಡ್ರ, ಬರೋಬರಿ ನೆನಪು ಮಾಡಿದ್ರಿ ಬಿಡ್ರಿ ನೀವು. ಅದ್ರ ಅದಕ್ಕೆ ಹಾಲು ಮಾತ್ರ ಕಾಶಿ ಕುಡಿಯೋದು ಬಿಡಬ್ಯಾಡ್ರಿ.
ಹಾ ಹೌದು ಬಸವಂತ.
ಎಲ್ಲರೂ ಸರಿಯಾಗಿ ಹಾಲು ಎಂಥದ ಹಾಲು ಇರ್ಲಿ, ಅದು ಎಂಥ ಚಲೋ ಆಕಳ ಐತಿ ಎಮ್ಮೆ ಐತಿ ಅಂದ್ರು ಸಹಿತ ಕುದಿಸಿ ಕುಡಿದ್ರೆ ಏನು ಗಂಟು ಹೋಗೋದಲ್ಲ, ಕುದಿಸಿ ಕುಡೀರಿ ಅಂತ ಹೇಳಿದ್ರು ನೋಡ್ರಿ ಗೌಡ್ರ.
ಹಾ, ಭಾಳ ಚಲೋ ಹೇಳ್ಯಾರ ಬಸಣ್ಣ, ಭಾಳ ಚಲೋ ಮಾಹಿತಿ ಇವತ್ತು ತಗೊಂಡ್.
ಇಲ್ಲ ಇಲ್ರಿ, ನನಗೆ ಪಾಪ ಒಂದು ನಿಮ್ಮ ನಾಗೇಂದ ಒಂದು ಕೇಳಿ ಭಾಳ ಕೆಟ್ಟ ಅನ್ಸಕೈತ್ರಿ.
ಏ ಇವತ್ತಿಗೆ ಇವತ್ತು ದವಾಖಾನೆ ಕಳಿಸ್ತೀನಿ ಇವತ್ತು.
ಇಲ್ಲ ನೀವು ದವಾಖಾನೆ ಕರ್ಕೊಂಡು ಹೋಗ್ರಿ ಗೌಡ್ರ, ಕರ್ಕೊಂಡು ಹೋಗಿ ಅವು ಒಂದೆಳೆದ ಇಂಜೆಕ್ಷನ್ ಏನು ಮಾಡ್ಸೋದು ಎಲ್ಲ ಮಾಡ್ಸೋ ಸರಿ ಆರಾಮಾಗ್ತಾವ. ಮತ್ತು ಭಾಳ ತತ್ರಿ ಗೌಡ್ರ, ಯಾಕ ನಮ್ಗೆ ಇನ್ನು
ಏ ಇಲ್ಲ ಇಲ್ಲ, ಬರ್ತೈತಿ ಬರ್ತೈತಿ. ಇವತ್ತು ಚಲೋ ಮಾಹಿತಿನ ತಂದಿದ್ದಿ, ಇವತ್ತು ಬಿಸಿ ಬಿಸಿ ಚಾನ ಬರ್ತೈತಿ ಇನ್ನ.
ಕಾಶಿದ ಹಾಲ ಹಾಕ್ರಿ ಮತ್ತು ಗೌಡ್ಶೇನಾರ.
ಏ ಬಂತ್ ನೋಡ್ ಚಾ ತಗೋ.
ತರಿ ಗೌಡ್ಶೇನ್, ತರಿ ತರಿ ತರಿ. ಹ್ಞೂ ಈಗ ನಿಧಾನ ಆತ್ ನೋಡ್ರಿ ಗೌಡ್ರೆ.
ಹಾ ಬಸಣ್ಣ.
ಹ್ಮ್ ಆತ್ರಿ ಹಂಗಾರ ಗೌಡ್ರೆ, ನಾ ಏನು ಮತ್ತೆ ಒಂದಿಟ್ಟು ಮನ್ಯಾಗ ವಾರ ಹೊಟ್ಟೈತಿ, ಹೋಗಿ ಇನ್ನೊಟ್ಟು ಕೆಲ್ಸ ಇತ್ತು.
ಹ್ಮ್
ಮತ್ತೊಮ್ಮೆ ಧಾರವಾಡಕ್ಕೆ ಹೋಗಿ ಬಂದೆ ಅಂದ್ರೆ ಮತ್ತೆ ವಿಷಯ ನಾನು ನಿಮ್ಗೆ ತಿಳಿಸ್ತೇನೆ ರೀ. ಹಂಗ ನಾಗೇನು ಮಾತ್ರ ಬಿಡಬೇಡ್ರಿ ಗೌಡ್ರ ಹಂಗಾರೆ.
ಏ ಬಸಣ್ಣ, ಈಗ ನಾನು ಇನ್ನೊಂದ್ ಸ್ವಲ್ಪ ನಿಂತು ಹೋಗ್ಬೇಕಂತ ಮಾಡಿದ್ದೆ, ಆದ್ರೆ ಈಗ ಸದ್ಯನ ಹೊಂಟಿನಿ ಅವನು ಕರ್ಕೊಂಡು.
ಇಲ್ಲ ಇಲ್ಲ, ಕರ್ಕೊಂಡು ಹೋಗಿ ಬರ್ರಿ ಹಂಗಾರೆ. ನಾ ಇನ್ನು ಬರ್ತೀನಿ ರೀ ಹಂಗಾರೆ, ಅಪ್ನಿ ಕೊಡ್ರಿ ಹಂಗಾರೆ.
ಆಯ್ತು ಬಸಣ್ಣ.
ನಮಸ್ಕಾರ ಗೌಡ್ರಿ, ನಮಸ್ಕಾರ.
ವಾರದ ಬಸಣ್ಣ ಚರ್ಚೆಯನ್ನ ಕೇಳಿದ್ರಿ. ಇದರಲ್ಲಿ ಭಾಗವಹಿಸಿದವರು doctor Anil Kumar Mugali, professor S Devendrappa ಹಾಗೂ ಶ್ರೀಮತಿ ಗೀತಾ ಆಲೂರ್. ರೈತ ಬಾಂಧವರಿ.